ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ನಾನೊಂದು ದೋಸೆ ಮಾಡ್ತೀನಿ ರೀ ಈಗ. ಅದಕ್ಕೆ ಏನೇನು ಹಿಟ್ಟು ಹಾಕೀನಿ, ಏನೇನಿಲ್ಲ, ಹಂಗೆ ಅದ್ರೊಳಗೆ ಯಾವ ಪಲ್ಯ ಮಾಡ್ತೀನಿ, ಯಾವ್ದಿಲ್ಲ ಅಂತ ತೋರಿಸ್ತೀನಿ ರೀ ನಿಮ್ಗೆ. ವೀಡಿಯೋ ಫುಲ್ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ನಡ್ಬರ್ಕ್ ಏನಾರು ವೀಡಿಯೋ ಓಡಿಸಿದ್ರೆ ನಾನು ಏನು ಹಾಕೀನಿ ಏನಿಲ್ಲ ಅಂತ ನಿಮಗೆ ಗೊತ್ತಾಗಂಗಿಲ್ಲ. ವೀಡಿಯೋ ಫುಲ್ಲು ನೋಡಿರಿ. ಯಾಕಂತಂದ್ರೆ ದೋಸೆ, ಈ ರೊಟ್ಟಿ ಪಲ್ಯವು ತಿಂದು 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 ಬೇಸ್ರ ಆಗ್ಬಿಟ್ಟೈತ್ರಿ. ನಿಮಗೆ ನೋಡೋಕ್ಕೂ ಬೇಸ್ರ ಆಗೈತ್ರಿ, ನನಗೆ ಮಾಡೋಕ್ಕೂ ಬೇಸ್ರ ಆಗೈತ್ರಿ. ಅದಕ್ಕೆ ಈಗ ನಾನು ದೋಸೆ ಮಾಡ್ತೀನಿ ರೀ. ನೋಡಿರಿ, ಇದು ದೋಸೆ ಹಿಟ್ಟು. ಇದಕ್ಕೆ ಏನೇನು ಹಾಕೀನಿ ಏನೇನಿಲ್ಲ ಅಂತ ಆಮೇಲೆ ಹೇಳ್ತೀನಿ. ಫಸ್ಟೆಲ್ಲ ನಾನು ಒಂದು ಸ್ವಲ್ಪ ರೆಡಿ ಮಾಡ್ಕೊಳೋದೈತ್ರಿ ನಂದು, ಎಲ್ಲ ರೆಡಿ ಮಾಡ್ಕೊಂತೀನಿ. ಇದು ಉಳ್ಳಾಗಡ್ಡಿ, ಇದು ಪಲ್ಯ ಮಾಡ್ತೀನಿ ರೀ, ಉಳ್ಳಾಗಡ್ಡಿ ಪಲ್ಯ ಮಾಡ್ತೀನಿ ದೋಸೆಗೆ. ಅದನ್ನು ಹೆಚ್ಚಿಟ್ಕೊಂಡಿನಿ. ಇದು ಗ್ಯಾಸೆಲ್ಲ ತೆಳಗಡ್ಜಿ ಇಟ್ಕೊಂತೀನಿ ರೀ.
ಇಡ್ಬೇಕ್ರಿ.
ಈಗ ಗ್ಯಾಸೆಲ್ಲ ತೆಳಗೆ ಇಟ್ಕೊಂಡು ಆಮೇಲೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ. ಅದ್ರಾಗ ಯಾವ ಚಟ್ನಿ ಮಾಡ್ತೀನಿ ಅಂತಲೂ ನೋಡಿರಿ, ನಿಮ್ಗೆ ಆಮೇಲೆ ಗೊತ್ತಾಗತ್ತೆ ರೀ. ನೋಡಿರಿ, ಚಟ್ನಿಗೆ ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶೇಂಗಾ ಹುರ್ಕೊಂಡೀನಿ ರೀ. ಜೀರಿಗೆ ಹಾಕೀನಿ, ಸಾಸಿವೆ ಎಲ್ಲ ಜೀರಿಗೆ ಹಾಕೀನಿ. ಈಗ ಬೆಳ್ಳುಳ್ಳಿ ಹಾಕಿ ಹಾಕ್ತೀನಿ. ಒಂದು ಕರಿಬೇವು ಕೊಡು, ಒಂದು ಕೊತ್ತಂಬರಿ ಕೊಡು. ಕೊತ್ತಂಬರಿ ಹಾಕ್ತೀನಿ. ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ, ರುಚಿ ಆಗುತ್ತೆ ರೀ ಚಟ್ನಿ. ಸಣ್ಣ ಉಪ್ಪು ಹಾಕೋದ್ಕಿಂತ ಇದನ್ನ ಹಾಕ್ಬೇಕು ನೋಡಿರಿ, ಚಲೋ ಆಗುತ್ತೆ. ಕೊತ್ತಂಬರಿ ಕರಿಬೇವು ಹಾಕೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬಿಡು.
ಶೇಂಗಾಕಾಯಿ ಹಂಗದವು.
ಇನ್ನೊಂದು ಒಂದು ಹಾಕಿ ನೋಡಿರಿ. ಇಲ್ಲೇ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ಜೀರಿಗೆ ಸಾಸಿವೆ ಹಾಕಿ ಒಂದು ಟಮಾಟಿ ಕಾಯಿ ತೊಗೊಂಡೀನಿ ರೀ. ಉಳ್ಳಾಗಡ್ಡಿ ತೊಗೊಂಡಿನಿ. ಈಗ ಎಷ್ಟು ಹಾಕಿ ನೋಡಿರಿ, ಕರಿಬೇವು ಹಾಕಿನಿ ಇದಕ್ಕೀಗ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಅಲ್ಲಿ ಮಿಕ್ಸಿಗೆ ಹಾಕಕತ್ತಾಳ್ರಿ ನನ್ನ ಮಗಳು ಚಟ್ನಿನ. ಇದು ಆಲೂಗಡ್ಡೆ ಪಲ್ಯ ಅಲ್ರಿ, ಉಳ್ಳಾಗಡ್ಡೆ ಪಲ್ಯ ಮಾಡಕತ್ತೀನಿ ನೋಡ್ರಿ ನಾನು. ನೋಡ್ರಿ, ಇಲ್ಲಿ ಇದಕ್ಕೆ ಏನೇನು ಹಾಕೀನಿ ಅಂತಂದ್ರೆ ಸ್ವಲ್ಪ ಹಸಿ ಖಾರ ಹಾಕೀನಿ ರೀ, ಮಿಕ್ಸಿಗೆ ಹಾಕಿದ್ದು. ಅದೊಂದು ಮೆಣಸಿನ್ಕಾಯಿ ನಾನು ಹಾಕೀನಿ ರೀ. ಅರ್ಶಿನ ಪುಡಿ ಹಾಕೀನಿ, ಗರಂ ಮಸಾಲೆ ಹಾಕೀನಿ, ಉಪ್ಪು ಹಾಕೀನಿ. ಬೇಕಂತಂದ್ರೆ ಸ್ವಲ್ಪ ಒಣ ಖಾರ ನೋಡಿ, ನಮ್ಮ ಖಾರ ನೋಡಿ ಹಾಕ್ಕೋಬೇಕ್ರಿ. ಯಾಕಂತಂದ್ರೆ ಚಟ್ನಿನೂ ಮಾಡೀನಲ್ರಿ ನಾನು, ಅದಕ್ಕೆ ಹಿಟ್ಟಿಗಿನೂ ಸ್ವಲ್ಪ ಇದನ್ನು ಹಾಕ್ತೀನಿ ರೀ. ಈಗ ಹಸಿ ಚಟ್ನಿ ಖಾರ ಮಿಕ್ಸಿಗೆ ಹಾಕಿದ್ದೆ ಇತ್ತಲ್ರಿ, ಇದನ್ನು ಚೆನ್ನಾಗಿ ಕೈ ಆಡಿಸ್ಬಿಡೋಣ. ಅದ್ರಾಗ ಆಲೂಗಡ್ಡೆ ಪಲ್ಯನೂ ಚಲೋ ಆಗತ್ತೆ ರೀ, ಉಳ್ಳಾಗಡ್ಡೆ ಪಲ್ಯ ಬೇಕಂತ್ರಿ ನನ್ನ ಮಗಳಿಗೆ. ಸ್ವಲ್ಪ ಒಣ ಖಾರ ಬೇಕಾಗತ್ತೆ ರೀ, ಹಾಕು ಸ್ವಲ್ಪ ಹಾಕು ಇಲ್ಲಿ. ಹಾಂ, ಹಾಕಷ್ಟು ಹಾಕು. ಒಣ ಖಾರ ಹಾಕಿದ್ಲು ನೋಡ್ರಿ ನನ್ನ ಮಗಳು. ಒಂದು ಸ್ವಲ್ಪ ಹಾಕು.
ತಟ್ಗ ಹಾಕು, ಬೇಡ ಸಾಕು. ಸ್ವಲ್ಪ ಗ್ಯಾಸ್ ಜೋರು ಇಡನ್ರಿ.
ಖಾರ ನೋಡ್ಕೊಂಡ್.
ಹ್ಞೂ, ಗ್ಯಾಸು ಸ್ವಲ್ಪ ಜೋರು ಇಟ್ಟೀನಿ ರೀ. ಅನ್ನ ಮಾಡ್ಬೇಕನ್ನ ನಿಮ್ಮ ಅಪ್ಪಗೆ. ಉಳ್ಳಾಗಡ್ಡಿ ಪಲ್ಯ ರೆಡಿ ಆಯ್ತು ನೋಡಿ. ಕೊತ್ತಂಬರಿ ಹಾಕಿದೆ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ದೋಸೆ ಹಿಟ್ಟಿಗೆ ಏನೇನು ಹಾಕಿ ಕಲ್ಸೀನಿ ಅಂತ ತೋರಿಸ್ತೀನಿ ರೀ ನಿಮಗೆ. ನೋಡಿರಿ, ಇದು ಚಟ್ನಿ ಇದಂತ್ರಿ. ಮಿಕ್ಸಿಗೆ ಹಾಕ್ಯಂಬಂದಾಳ. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಇದು ನೋಡಿರಿ ಚಟ್ನಿಗೆ. ಈ ಚಟ್ನಿ ಅದಕ್ಕೆ ಹಾಕಕ್ಕೆ ಒಗ್ಗರಣೆ ಕೊಟ್ಟೀನಿ. ಅದೊಂದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಕಲಸ್ತೀನಿ. ಇದು ಹಿಟ್ಟು ನೋಡ್ರಿ, ಇದು ದೋಸೆ ಹಿಟ್ಟು. ಇದಕ್ಕೆ ಏನೇನು ಹಾಕಿನಪ್ಪ ಅಂತಂದ್ರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಮತ್ತು ಸಜ್ಜಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಇಷ್ಟು ಥರ ಹಿಟ್ಟು ಹಾಕೀನಿ ನೋಡ್ರಿ ನಾನು. ಆಮೇಲೆ ಸ್ವಲ್ಪ ಗರಂ ಮಸಾಲ, ಅರ್ಶಿನ ಪುಡಿ, ಉಪ್ಪು, ಜೀರಿಗೆ, ಅಜ್ವಾನ ಇಷ್ಟು ಹಾಕೀನಿ ನೋಡಿರಿ. ನಿಮ್ಗೆ ನೀವು ಹೆಂಗೆ ಮಾಡ್ತೀರಿ ಹಂಗೆ ನೀವು ಏನೇನು ಹಾಕ್ಯಂಡು ಮಾಡಿರಿ. ನಾವಂತೂ ಇಷ್ಟು ಹಾಕಿ ಮಾಡ್ತೀನಿ ನೋಡಿರಿ. ಸ್ವಲ್ಪ ಹಸಿ ಖಾರ, ಸ್ವಲ್ಪ ಖಾರ ಇರಲಿ ದೋಸೆ ಅಂತಂದು ಹಸಿ ಖಾರ ಈಗೇನು ತೋರ್ಸಿನಲ್ರಿ ಅಷ್ಟೇ ಮಿಕ್ಸಿಗೆ ಹಾಕಿ ಹಾಕೈತೆ ನೋಡಿರಿ. ಈಗ ಚೆನ್ನಾಗಿ ಕಲ್ಸನ್ರಿ. ಕಲಸಿ ದೋಸೆ ಹಾಕನ್ರಿ. ಗೋಧಿ ಹಿಟ್ಟು ಹಾಕಿರ್ತೀವಲ್ರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಕಾವ್ರಿ. ಇದು ನಮ್ಮ ಮನೆಯೊಳಗೆ ನಾವು ಮಾಡೋದು ತೋರ್ಸಕತ್ತೀನಿ ರೀ ನಾನು. ಮತ್ತು ಆಮೇಲೆ ನೀವು ಗೋಧಿ ಹಿಟ್ಟಿನ ದೋಸೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ನೀವು ಅನ್ಬೋದು ರೀ. ಆದ್ರೆ ನಾವು ಇದೇ ಥರನ ಮಾಡ್ತೀವಿ ರೀ. ಖಾರ ಬೇಕಂತಂದ್ರೆ ಇದೇ ಥರ ಮಾಡ್ತೀವಿ ರೀ. ಸಿಹಿ ಒಂದು ಮಾಡ್ತೀವಿ ರೀ ನಾವು, ಚೊಂಚಲ ಅಂತೇಳಿ ಸೀದು ಮಾಡ್ತೀನಿ ರೀ ನಾನು ಬೆಲ್ಲದ್ದು. ಅದಕ್ಕೆ ಬೇರೆ ಹಂಗೆ ಪ್ಲೇನಾಗಿ ದೋಸೆ, ಗೋಧಿ ಹಿಟ್ಟಿನ ದೋಸೆ ಅಷ್ಟೇ ಹಾಕ್ತೀವಿ ರೀ ಅದಕ್ಕೆ. ಆದ್ರೆ ಇದಕ್ಕಿಲ್ಲ ರೀ. ಇಲ್ಲಿ ಹಂಚು ಕಾಯಕ್ಕೆ ಇಟ್ಟೀನಿ. ಏನು ಬರ್ತಾವೋ ಇಲ್ಲ ಹಂಚಂತ್ರು ಭಾರಿ ಎಲ್ಲ ಕೆಟ್ಟೋಗ್ಬಿಟ್ಟೈತ್ರಿ ಅದು ಹಂಚು, ಸರಿ ಇಲ್ಲ. ಅದನ್ನು ಇಟ್ಟು ಮಾಡಕತ್ತೀನಿ ರೀ. ಈಗ ನೋಡೋಣ ರೀ ಹೆಂಗಾಕತ್ತಂತಂದು. ದೋಸೆ ಅಂತ ರೆಡಿ ಆದವು. ಎಷ್ಟು ಮಸ್ತ್ ಬಂದವ್ರಿ. ಸುಪ್ರಿಯ ಕೊಡನ್ರಿ ತಗೊಂಡು ಹಚ್ಕೊಂಡು ಚಟ್ನಿ ಹಚ್ಕೊಂಡು ಕಾಣ್ತೈತಿ ಬಿಡೋದು ಹಂಚು ಇದು ಬರಕತ್ತೈತಿ ಒಟ್ಟು ಹಚ್ಚಿ ಪಲ್ಯ ಹಚ್ಚಿ.
ನೋಡಕ್ಕೆ ಎಷ್ಟು ಚಂದ ಬಂದ ನೋಡು.
ಹ್ಞೂ, ಟೇಸ್ಟ್ ಹಂಗಾಗಿ ಟೇಸ್ಟನ್ನು ಮಸ್ತಾಗ್ಯಾವ ನೋಡ್ರಿ. ಆಲೂಗಡ್ಡೆ ಪಲ್ಯ ಹೆಂಗೆ, ಇದು ಉಳ್ಳಾಗಡ್ಡೆ ಪಲ್ಯ ಹೆಂಗೆ ಆಗೈತಿ?
ಮಸ್ತ್ ಆಗೈತಿ.
ಚಲೋ ಐತೆ.
ಕಾಣುತ್ತಿಲ್ಲ ಬಿಡ ನೀನು. ಹ್ಞೂ, ಯಾಕೆ ತಾಟ.
ಮಸ್ತ್ ಆಗೈತೆ ಮಮ್ಮಿ.
ಚಲೋ ಆಗ್ಯಾವ.
ನೋಡ್ರಿ ಸುಪ್ರ ಉಣರಾಮ.
ನೋಡ್ರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಯಾಕಂತಂದ್ರೆ ನಾನು.